ಮಿತ್ರರೇ ನಮಸ್ಕಾರ. ಸಾಕಷ್ಟು ಜನ ಡಿಗ್ರಿ ಬಗ್ಗೆ ವಿಡಿಯೋ ಮಾಡಿ, ನೀವು ಯಾಕೆ ಡಿಗ್ರಿ ಬಗ್ಗೆ ಹೇಳ್ತಿಲ್ಲ, ಅದು ಬಿಟ್ಟು ಬೇರೆ ಎಲ್ಲ ಹೇಳ್ತಿದ್ದೀರಾ, ಜನರಿಗೆ ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ, ನಿಮಗೆ ಡಿಗ್ರಿ ಬಗ್ಗೆ ಗೊತ್ತಿಲ್ವಾ ಅಂತ ಎಲ್ಲ ಕೇಳ್ತಿದ್ರಿ. ಎಲ್ಲದಕ್ಕೂ ನಾನು ನಿಮಗೆ ಈ ವಿಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ. ಮಿತ್ರರೇ, ಡಿಗ್ರಿನ ನಾನು ಪರ್ಸನಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಅಷ್ಟು ಇಂಪಾರ್ಟೆನ್ಸ್ ಕೊಡೋ ಅಂತ ವ್ಯಕ್ತಿ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಡಿಗ್ರಿ ಹಾ ಸ್ಪೆಷಲ್ ಕೇಸಸ್ ಅಲ್ಲಿ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ಹೇಳ್ತೀನಿ ನಿಮ್ಗೆ. ಡಿಗ್ರಿಗಿಂತ ಮುಖ್ಯವಾದದ್ದೇನು ಅಂತ ಹೇಳಿದ್ರೆ ಜಾತಕದಲ್ಲಿ ಯೋಗಗಳು ಮತ್ತು ದಶೆಗಳು. ಯಾಕೆ ಅಂತ ಹೇಳಿದ್ರೆ ಟೈಮ್ ಅಂಡ್ ಸ್ಪೇಸ್ ಬಗ್ಗೆ ನಾವು ಮಾತಾಡದೆ ಇದ್ರೆ ಜ್ಯೋತಿಷ್ಯ ಜ್ಯೋತಿಷ್ಯನೇ ಅಲ್ಲ. ಸೊ ಅಂತ ಟೈಮ್ ಅಂಡ್ ಸ್ಪೇಸ್ ಬಗ್ಗೆನೇ ತಿಳ್ಕೊಳ್ಳೋದು ಬಹಳ ಇರ್ಬೇಕಾದ್ರೆ ಡಿಗ್ರಿ ಎಲ್ಲ ಸೆಕೆಂಡರಿ ಕಾನ್ಸೆಪ್ಟ್ ಗಳಾಗ್ಬಿಡ್ತವೆ. ಟೈಮ್ ಅಂಡ್ ಸ್ಪೇಸ್ ಅಂತ ಹೇಳಿದ್ರೆ, ಸ್ಪೇಸ್ ಅಂತ ಹೇಳಿದ್ರೆ ನಿಮ್ಮ ಯೋಗಗಳು, ಜಾತಕದಲ್ಲಿ ಕುಳಿತುಕೊಂಡಿರೋ ಗ್ರಹಗಳು ಏನ್ ಹೇಳ್ತಾ ಇದಾವೆ ಮತ್ತು ಅದನ್ನ ಡಿವಿಷನಲ್ ಚಾರ್ಟ್ಗಳಲ್ಲಿ ಪ್ರಾಮಿಸ್ ಮಾಡ್ತಿದಾವ ಅನ್ನುವಂಥದ್ದು ಬಹಳ ಮುಖ್ಯವಾಗುತ್ತೆ. ಮತ್ತೆ ಈ ಪ್ರಾಮಿಸ್ಗಳು ನಿಮಗೆ ಟೈಮ್ ಅಂದ್ರೆ ದಶೆಯಲ್ಲಿ ಯಾವಾಗ ಕೆಲಸ ಮಾಡ್ತವೆ ಅಂತ ಮುಖ್ಯ ಆಗುತ್ತೆ. ಅದೆರಡೂ ಕನ್ಫರ್ಮ್ ಆದ್ಮೇಲೆ ಮಾತ್ರವೇ ನಾವು ಡಿಗ್ರಿಗೆ ಹೋಗೋದು. ಬಟ್ ಈ ಎರಡರಲ್ಲೇ ತಿಳ್ಕೊಳ್ಳುವಂಥದ್ದು ಸಾಕಷ್ಟು ಇರೋದ್ರಿಂದನೇ ನನ್ನ ವಿಡಿಯೋಗಳು ಬಹಳ ಇಂಥವ್ರ ಮೇಲೇನೆ ಕೇಂದ್ರೀಕತೆ ಆಗಿರ್ತದೆ ಹೊರತು ಸೆಕೆಂಡರಿ ವಿಷಯಗಳು ಅಲ್ಲ. ಆದ್ರೂ ಕೂಡ ನೀವು ಡಿಗ್ರಿ ಬಗ್ಗೆ ಕೇಳಿರೋದ್ರಿಂದ ನಾನು ಈ ವಿಡಿಯೋದಲ್ಲಿ ನಿಮಗೆ ಡಿಗ್ರಿ ಬಗ್ಗೆ ಮಾತಾಡ್ತೀನಿ. ಮಿತ್ರರೇ, ಪ್ಲಾನೆಟ್ ಒಂದು ರಿಸಲ್ಟ್ ಅನ್ನ ಪ್ರಾಮಿಸ್ ಮಾಡುತ್ತೆ ಅಥವಾ ಮಾಡಲ್ಲ ಅಂತ ಇಟ್ಕೊಳ್ಳಿ. ಹಾಗೇನಾದ್ರೂ ಒಂದು ಪ್ಲಾನೆಟ್ ರಿಸಲ್ಟ್ ನ ಪ್ರಾಮಿಸ್ ಮಾಡಿದ್ರೆ ಆ ಪ್ರಾಮಿಸ್ ಅನ್ನ ಎಷ್ಟು ಮಟ್ಟಿಗೆ ಫುಲ್ಫಿಲ್ ಮಾಡುತ್ತೆ ಅನ್ನುವಂಥದ್ದನ್ನ ನಾವು ಡಿಗ್ರಿಗಳಲ್ಲಿ ನೋಡ್ಬೇಕಾಗುತ್ತೆ. ಈ ಡಿಗ್ರಿಗಳಲ್ಲಿ ಸಾಕಷ್ಟು ಜನ ಜ್ಯೋತಿಷ್ಯ ವಿದ್ವಾಂಸರು ಸಾಕಷ್ಟು ರೀತಿಯಾಗಿ ಕೆಟಗರೈಸ್ ಮಾಡ್ತಾ ಹೋಗ್ತಾರೆ. ಕೆಲವೊಂದಿಷ್ಟು ಜನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಯಾವುದೇ ಒಂದು ಗ್ರಹ ಒಂದು ರಾಶಿಯಲ್ಲಿ ಝೀರೋ ಇಂದ ಟೆನ್ ಡಿಗ್ರಿ ಒಳಗೆ ಇತ್ತು ಅಂತ ಹೇಳಿದ್ರೆ ಅದನ್ನ ಬಾಲಾವಸ್ಥೆ ಅಂತ ಕನ್ಸಿಡರ್ ಮಾಡ್ಕೋತಾರೆ. ಟೆನ್ ಇಂದ ಟ್ವೆಂಟಿ ಡಿಗ್ರಿ ಒಳಗೆ ಇತ್ತು ಅಂತ ಹೇಳಿದ್ರೆ ಅದನ್ನ ಯುವಾವಸ್ಥೆ ಒಳಗೆ ಕನ್ಕ್ಲೂಡ್ ಮಾಡ್ಕೋತಾರೆ. ಮತ್ತು ಟ್ವೆಂಟಿ ಇಂದ ತರ್ಟಿ ಇತ್ತು ಅಂತ ಹೇಳಿದ್ರೆ ಅದನ್ನ ವೃದ್ಧಾವಸ್ಥೆಯಲ್ಲಿ ಕನ್ಕ್ಲೂಡ್ ಮಾಡ್ಕೋತಾರೆ. ಸೊ ಬೇಸಿಕಲಿ ಗ್ರಹ ಬಾಲಾವಸ್ಥೆಯಲ್ಲಿ ಇತ್ತು ಅಂತ ಹೇಳಿದ್ರೆ, ಅಂದ್ರೆ ಝೀರೋ ಇಂದ ಟೆನ್ ಡಿಗ್ರಿ ಒಳಗಡೆ ಇತ್ತು ಅಂತ ಹೇಳಿದ್ರೆ ಅವುಗಳ ರಿಸಲ್ಟಿನ ಇಂಟೆನ್ಸಿಟಿ ಅಷ್ಟಿರೋದಿಲ್ಲ ಅಂತ ಹೇಳ್ತಾರೆ. ಟೆನ್ ಟು ಟ್ವೆಂಟಿ ಒಳಗಡೆ ಇತ್ತು ಅಂತ ಹೇಳಿದ್ರೆ ಅವು ಏನನ್ನ ಪ್ರಾಮಿಸ್ ಮಾಡ್ತವೋ ಅದನ್ನ ಫುಲ್ ರಿಸಲ್ಟ್ ಅನ್ನ ಡೆಲಿವರಿ ಮಾಡ್ತವೆ ಅಂತ ಹೇಳ್ತಾರೆ. ಇನ್ನ ಟ್ವೆಂಟಿ ಇಂದ ಥರ್ಟಿ ಒಳಗಡೆ ಇತ್ತು ಅಂತ ಹೇಳಿದ್ರೆ ಅಗೈನ್ ಅದರ ರಿಸಲ್ಟ್ ಅಷ್ಟಿರೋದಿಲ್ಲ ಅಂತ ಹೇಳ್ತಾರೆ. ಬಟ್ ಕೆಲವೊಂದಿಷ್ಟು ಜನ ಜ್ಯೋತಿಷಿಗಳು ಅದನ್ನ ಫರ್ದರ್ ಡಿವೈಡ್ ಮಾಡ್ತಾರೆ. ಅದೇನಂತ ಹೇಳಿದ್ರೆ, ಒಂದು ಗ್ರಹ ಝೀರೋ ಇಂದ ಫೈವ್ ಡಿಗ್ರಿ ಒಳಗಿತ್ತು ಅಂತ ಹೇಳಿದ್ರೆ ಅದನ್ನ ಬಾಲ್ಯಾವಸ್ಥೆ, ಅಂದ್ರೆ ಗ್ರಹ ಇನ್ನೊಂದು ಇನ್ಫ್ಯಾಂಟ್ ಅವಸ್ಥೆಯಲ್ಲಿದೆ, ಚಿಕ್ಕದು, ಸೊ ರಿಸಲ್ಟ್ ಬಹಳ ಕಮ್ಮಿ ಇರುತ್ತೆ ಅಂತ ಹೇಳ್ತಾರೆ. ಇನ್ನು ಎರಡನೆಯದಾಗಿ ಕುಮಾರ ಅವಸ್ಥೆಯಲ್ಲಿ ಏಳರಿಂದ ಹನ್ನೆರಡರೊಳಗಡೆ ಇತ್ತು ಅಂತ ಹೇಳಿದ್ರೆ ರಿಸಲ್ಟ್ ಪರವಾಗಿಲ್ಲ, ಈಗ ಗ್ರಹ ಏನು ರಿಸಲ್ಟ್ ನ ನಿಮಗೆ ಪ್ರಾಮಿಸ್ ಮಾಡಿದೆ ಅದರಲ್ಲಿ ಕಡಿಮೆ ಅಂತ ಹೇಳಿದ್ರು ಒಂದ್ ಸೆವೆಂಟಿ ಫೈವ್ ಪರ್ಸೆಂಟ್ ತನಕ ಸಿಗುತ್ತೆ ಅಂತ ಹೇಳ್ತಾರೆ. ಯುವಾವಸ್ಥೆಯಲ್ಲಿ ಆದ್ರೆ ಹದಿಮೂರು ಡಿಗ್ರಿಯಿಂದ ಹದಿನೆಂಟು ಡಿಗ್ರಿ ಒಳಗಡೆ ನಿಮಗೆ ಫುಲ್ ರಿಸಲ್ಟ್ ಏನಿದೆ ಗ್ರಹ ಅದನ್ನ ಕೊಡುತ್ತೆ ಅಂತಾರೆ. ಮತ್ತು ವೃದ್ಧಾವಸ್ಥೆಯಲ್ಲಿ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕು ಇದನ್ನ ಓಲ್ಡ್ ಏಜ್, ಈ ಡಿಗ್ರಿಗಳಲ್ಲಿ ಏನಾದ್ರೂ ಪ್ಲಾನೆಟ್ಸ್ ಇತ್ತು ಅಂತ ಹೇಳಿದ್ರೆ ಅಗೈನ್ ನಿಮಗೆ fifty to seventy five percent ಒಳಗಡೆ ರಿಸಲ್ಟ್ ಕೊಡ್ತವೆ. ಮೃತಾವಸ್ಥಾ ಅಂತ ಹೇಳಿದ್ರೆ twenty five degree to thirty degree ಕೊನೆ ಎಂಡಿಂಗ್ ಡಿಗ್ರಿಯಲ್ಲಿ ಇತ್ತು ಅಂತ ಹೇಳಿದ್ರೆ ಆಗ ನಿಮಗೆ ಸಿಗುವಂತಹ ರಿಸಲ್ಟ್ ತೀರಾ negligible, maybe twenty five percent ಅಷ್ಟೇ ಗ್ರಹ ಕೊಡುತ್ತೆ ಅಂತ ಹೇಳ್ತಾರೆ. ಸೊ ಬೇಸಿಕಲಿ ಈ ಗ್ರಹದ ರಿಸಲ್ಟ್ ನಮ್ಗೆ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಈ ಡಿಗ್ರಿಗಳು ಎಷ್ಟು ಪರ್ಸೆಂಟ್ ಅಲ್ಲಿ ನಿಮ್ಗೆ ರಿಸಲ್ಟ್ ಸಿಕ್ಕತ್ತೆ ಅನ್ನುವಂಥದ್ದನ್ನ ಹೇಳ್ತಾ ಹೋಗುತ್ತೆ. ಮತ್ತು ಎರಡನೆಯದಾಗಿ ಗ್ರಹಗಳ ಡಿಗ್ರಿ ನಮ್ಗೆ ಎಲ್ಲಿ ಇಂಪಾರ್ಟೆನ್ಸ್ ಆಗುತ್ತೆ ಅಂತ ಹೇಳಿದ್ರೆ, ಕೆಲವೊಂದಿಷ್ಟು ಸ್ಪೆಷಲ್ ಡಿಗ್ರಿಗಳು ಬರ್ತವೆ, ಅವುಗಳನ್ನ ಗಂಡ ಅಂತ ಪಾಯಿಂಟ್ ಅಂತ ಕೂಡ ಕರೀತಾರೆ. ಇದರಲ್ಲಿ ಮೂರ್ ತರ ಇದೆ, ಒಂದು ಚಂದ್ರ ಗಂಡ ಅಂತ, ಒಂದು ಲಗ್ನ ಗಂಡ ಅಂತ, ಮತ್ತು ಒಂದು ತಿಥಿ ಗಂಡ ಅಂತ ಅಂತ ಹೇಳ್ಬಿಟ್ಟು. ಬಟ್ ಇನ್ ಜನರಲ್ ಆಗಿ ಯಾವಾಗ ಒಂದು ರಾಶಿ ಅದು ವಾಟ್ರಿ ಸೈನ್ ಆಗಿ ಅಲ್ಲಿಂದ ನೆಕ್ಸ್ಟ್ ಅಗ್ನಿ ರಾಶಿ ಬರ್ತದಲ್ಲ, ಆ ಅಗ್ನಿ ರಾಶಿ ಇವೆರಡರಗಳ ಜಂಕ್ಷನ್ ಇದೆಯಲ್ಲ, ಎಂಡಿಂಗ್ ಜಂಕ್ಷನ್, ಇವುಗಳನ್ನ ಗಂಡಾಂತ ಪಾಯಿಂಟ್ ಅಂತ ಕರೀತಾರೆ. ಯಾವಾಗ ಲಗ್ನ ಆಗಿರ್ಬೋದು ಅಥವಾ ಚಂದ್ರ ಆಗಿರ್ಬೋದು ಈ ಒಂದಿಷ್ಟು ಪಾಯಿಂಟ್ಗಳಲ್ಲಿ ಪ್ಲೇಸ್ ಆಗ್ತಾರೋ ಆಗ ಬಹಳ ಕೆಟ್ಟ ರಿಸಲ್ಟ್ ಬರುತ್ತೆ. ಅವುಗಳು ಎಸ್ಪೆಷಲಿ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಆ ಗ್ರಹದ ಫಿಸಿಕಲ್ ಸಿಗ್ನಿಫಿಕೇಶನ್ಗಳೇನಿರ್ತವೆ ಅಲ್ಲಿ ಬರ್ತವೆ. ಉದಾಹರಣೆಗೆ ಕರ್ಕಾಟಕ, ವೃಶ್ಚಿಕ ಮತ್ತು ಮೀನ ಇವುಗಳು ಏನಾಗುತ್ತೆ ಅಂತ ಹೇಳಿದ್ರೆ ವಾಟರಿ ಸೈನ್, ಜಲರಾಶಿಗಳಾಗ್ತವೆ. ಬಟ್ ಇವುಗಳ ನೆಕ್ಸ್ಟ್ ಬರುವಂತದ್ದೇನೆ ನಮಗೆ ಈ ಅಗ್ನಿ ರಾಶಿ ತತ್ವ ಆಗುತ್ತೆ. ಕರ್ಕಾಟಕ ಆದ ತಕ್ಷಣ ಸಿಂಹ ಬರುತ್ತೆ, ವೃಶ್ಚಿಕ ಆದ ತಕ್ಷಣ ಧನುಸ್ ಬರ್ತದೆ, ಆಮೇಲೆ ಮೀನ ಆದ ತಕ್ಷಣ ಮೇಷ ಬರ್ತದೆ. ಸೊ ಇವೆಲ್ಲದನ್ನು ಫಾರಿ ಸೈನ್ ಆಗುತ್ತೆ. ಸೊ ಈ ಜಂಕ್ಷನ್ ಇದೆಯಲ್ಲ, ಉದಾಹರಣೆಗೆ ನಿಮ್ಗೊಂದು ಐಡಿಯಾ ಕೊಡ್ತೀನಿ. ಅದೇನಂತ ಹೇಳಿದ್ರೆ, ತಣ್ಣಗಿರೋ ನೀರಿಗೆ ತಗೊಂಡೋಗಿ ಬೆಂಕಿಯಲ್ಲಿರುವಂತಹ ಜ್ವಾಲಾಮುಖಿಯನ್ನ ಹಾಕಿದ್ರೆ ಅಥವಾ ಒಂದು ಆ ಮೆಟಲ್ ಬಾಲ್ ಅನ್ನ ಸಖತ್ತು ಹೀಟ್ ಮಾಡಿ ಒಂದು ಕೋಲ್ಡ್ ವಾಟರ್ ಒಳಗೆ ಹಾಕಿದ್ರೆ ಹೇಗೆ ಹೊಗೆ ಎದ್ದೇಳುತ್ತೋ ಧಗ್ಗನ್ನಂಗೆ, ಆ ರೀತಿಯಾದಂತಹ ಎಕ್ಸ್ಪೀರಿಯನ್ಸ್ ಅನ್ನ ಈ ಗಂಡಾಂತ ಪಾಯಿಂಟ್ಗಳಲ್ಲಿ ಅಂತ ಹೇಳಿದ್ರೆ ಈ ಕೊನೆ ಒಂದಿಷ್ಟು ವಾಟರ್ ಸೈನ್ ಅಲ್ಲಿ ಬರುವಂತಹ ಕೊನೆಯ ನಕ್ಷತ್ರದ ಒಂದಿಷ್ಟು ಪಾಯಿಂಟ್ಗಳು ಮತ್ತು ಈ ಫೈರಿ ಸೈನ್ ಅಲ್ಲಿ ಬರುವಂತಹ ಸ್ಟಾರ್ಟಿಂಗ್ ಒಂದಿಷ್ಟು ನಕ್ಷತ್ರದ ಪಾಯಿಂಟ್ಗಳು, ಇವುಗಳನ್ನ ಗಂಡಾಂತ ಪಾಯಿಂಟ್ ಅಂತ ಕರೀತಾರೆ. ಈ ಪಾಯಿಂಟ್ಗಳಲ್ಲಿ ಏನಾದ್ರೂ ಪ್ಲಾನೆಟ್ಗಳು ಅಥವಾ ಚಂದ್ರ ಅಥವಾ ಲಗ್ನ ಬಂತು ಅಂತ ಹೇಳಿದ್ರೆ ಇದು ಬಹಳ ನೆಗೆಟಿವ್ ಮತ್ತು ಅಡ್ವರ್ಸ್ ರಿಸಲ್ಟ್ ಅನ್ನು ಕೊಡುತ್ತೆ. ಇನ್ ಫ್ಯಾಕ್ಟ್ ನನ್ನ ಜಾತಕದಲ್ಲಿ ಕುಜ ಲಗ್ನಾಧಿಪತಿಯೇ ಆಗಿರೋದ್ರಿಂದ ಈ ಒಂದು ಗಂಡಾಂತ ಪಾಯಿಂಟ್ ಅಲ್ಲಿ ಪ್ಲೇಸ್ ಆಗಿರೋದ್ರಿಂದ ಕುಜ ದಶೆಯಲ್ಲಿ ಒಂದು ಫೇಟಲ್ ಆಕ್ಸಿಡೆಂಟ್ ನನಗಾಗುತ್ತೆ. ಬಟ್ ಹವೆವರ್ ಬೇರೆ ಎಲ್ಲ ಕಾಂಬಿನೇಷನ್ ಇದ್ದಿದ್ರಿಂದ, ಚೆನ್ನಾಗಿದ್ದಿದ್ರಿಂದ ಅಂತಹ ಒಂದು ಇಂಪ್ಯಾಕ್ಟ್ ಏನ್ ಆಗ್ಲಿಲ್ಲ ನನ್ನ ಮೇಲೆ. ಬಟ್ ಅಗೈನ್ ಗ್ರಹದ ಒಂದು ಫಿಸಿಕಲ್ ಸಿಗ್ನಿಫಿಕೇಶನ್ ಏನಿರುತ್ತೆ, ಉದಾಹರಣೆ ಶುಕ್ರ ಏನಾದ್ರೂ ಈ ಗಂಡಾಂತ ಪಾಯಿಂಟ್ಗಳಲ್ಲಿತ್ತು ಅಂತ ಹೇಳಿದ್ರೆ ಶುಕ್ರ ರೆಪ್ರೆಸೆಂಟ್ ಮಾಡೋದೇನು, ಸ್ಪೌಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾನೆ, ರಿಲೇಷನ್ ಅನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಸೊ ಈ ಆಸ್ಪೆಕ್ಟ್ಗಳಲ್ಲಿ ಬಹಳ ಏಟುಗಳು ಬೀಳ್ತವೆ, ಸ್ಪೌತಿನ ಹೆಲ್ತ್ ಹಾಳಾಗ್ಬೋದು ಈ ರೀತಿ. ಇನ್ಫ್ಯಾಕ್ಟ್ ಏನಾದ್ರು ಗುರು ಇತ್ತು ಅಂತ ಹೇಳಿದ್ರೆ ಗುರು ಚಿಲ್ಡ್ರನ್ ರೆಪ್ರೆಸೆಂಟ್ ಮಾಡೋದ್ರಿಂದ ಚಿಲ್ಡ್ರನ್ ಹೆಲ್ತ್ ಮೇಲೆ ಪರಿಣಾಮವನ್ನ ಬೀರ್ಬೋದು. ಸೊ ಬೇಸಿಕಲಿ ಈ ಒಂದಿಷ್ಟು ಪಾಯಿಂಟ್ಗಳು ಡಿಗ್ರಿಯಲ್ಲಿತ್ತು ಅಂತ ಹೇಳಿದ್ರೆ ಆ ಒಂದು ಫಿಸಿಕಲ್ ಸಿಗ್ನಿಫಿಕೇಶನ್ ಏನಿರುತ್ತೆ ಅವುಗಳನ್ನ ಹರ್ಟ್ ಮಾಡುತ್ತೆ. ಸೊ ಹೀಗೆ ಈ ಗ್ರಹಗಳ ಡಿಗ್ರಿಗಳು ವರ್ಕ್ ಆಗುವಂತದ್ದು. ಹವೆವರ್ ಅದಕ್ಕಿಂತ ದೊಡ್ಡದೇನಂತ ಹೇಳಿದ್ರೆ ನಾನು ಆಗ್ಲೇ ಎಕ್ಸ್ಪ್ಲೇನ್ ಮಾಡ್ದಂಗೆ ಯೋಗಗಳು ಬಹಳ ಮುಖ್ಯ ಆಗುತ್ತೆ ಮತ್ತು ದಶೆಗಳು ಬಹಳ ಮುಖ್ಯ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.